ಹಾಯ್ ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನೆಲ್ಲಿಕಾಯಿಲಿ ಸ್ವೀಟ್ ಮಾಡ್ತಾಯಿದ್ದೀನಿ. ಸೊ ಅದರ ಹೆಸರೇ ನೆಲ್ಲಿಕಾಯಿ ಜುಮ್ಕ ಅಂತ. ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಮ್ಮ ಚಾನಲ್ ಬಂದು AS creative CH Nagara ಅಂತ. ಸೊ ಈ ವಿಡಿಯೋನ ನೋಡಿ ಲೈಕ್ ಮಾಡಿ ಹಾಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಇವಾಗ ನೆಲ್ಲಿಕಾಯಿ ಜುಂಕ ಹೇಗೆ ಸ್ವೀಟ್ ಮಾಡೋದು ಅಂತ ನೋಡೋಣ ಬನ್ನಿ, ತೋರಿಸ್ತೀನಿ ಇವಾಗ.
ಹಲೋ ಎಲ್ಲರೂ, ನೆಲ್ಲಿಕಾಯಿ ಸ್ವೀಟು ಹೆಂಗೆ ಅಂತ ನೀವು ಆಶ್ಚರ್ಯ ಪಡ್ತಿರ್ಬೋದು. ನೆಲ್ಲಿಕಾಯಿ ಉಪ್ಪಿನಕಾಯಿ ತಿಂದಿರ್ತೀರ, ಆದರೆ ನೆಲ್ಲಿಕಾಯಿದು ಸ್ವೀಟು ಅಂದರೆ ಸ್ವೀಟಾಗಿರುತ್ತೆ, ಅಂದರೆ ಎಲ್ರಿಗೂ ಅಗ್ಗವಾಗಿ ಸಿಕ್ಕುವಂತಹ ಇತ್ತಲ ನೆಲ್ಲಿಕಾಯಿ. ಬೆಟ್ಟದ ನೆಲ್ಲಿಕಾಯಿ ಬೇರೆ, ಹಿತ್ತಲ ನೆಲ್ಲಿಕಾಯಿ ಬೇರೆ. ಈ ನೆಲ್ಲಿಕಾಯಿನಲ್ಲಿ ಸ್ವೀಟ್ ಮಾಡ್ತಾಯಿದ್ದೀನಿ ನೋಡಿ. ಆಯಿತಾ? ಮೊದಲಿಗೆ ನೆಲ್ಲಿಕಾಯಿ ಎಲ್ಲ ತೊಳೆದು ನೀಟ್ ಮಾಡ್ಕೊಂಡಿದ್ದೀನಿ. ನೀಟ್ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕಿ ನೀರಲ್ಲಿ ಬೇಯಿಸಬೇಕು. ಫಸ್ಟು ಬೇಯಿಸೋಣ. ಪಕ್ಕಕ್ಕೆ ಈಗ ಸ್ವೀಟ್ ಮಾಡೋಕ್ಕೆ ಸ್ವೀಟ್ ಬೆಲ್ಲ ಬೇಕು ತಾನೆ? ಬೆಲ್ಲ ಇದೆ ನೋಡಿ. ಬೆಲ್ಲ ಒಂದು ಬೌಲ್ ನೆಲ್ಲಿಕಾಯಿಗೆ ಒಂದು ಅಚ್ಚು ಬೆಲ್ಲ, ದಪ್ಪ ಬೆಲ್ಲ ಆಗಬೇಕು, ದಪ್ಪ ಅಚ್ಚು ಬೆಲ್ಲ ಆಗಬೇಕು. ಇದನ್ನು ಪಕ್ಕದಲ್ಲಿ ಪಾಕ ಮಾಡ್ಕೊತಾ ಇದ್ದೀನಿ. ನೋಡಿ, ಇವಾಗ ನೆಲ್ಲಿಕಾಯಿ ಎಲ್ಲ ಕ್ಲೀನ್ ಮಾಡಿ ಹಾಕಿ ಬೇಯೋಕೆ ಇಟ್ಟಿದ್ದೀನಿ. ಇದು ಬೇಯ್ತಾ ಇದೆ. ಇದು ಬೇಯೋವರೆಗೆ ಪಕ್ಕದಲ್ಲಿ ಬೆಲ್ಲದ ಪಾಕ ಮಾಡ್ಕೋಬೇಕು ನಾವು. ನೋಡಿ, ಇಲ್ಲಿ ಬೆಲ್ಲದ ಪಾಕಕ್ಕೆ ಒಂದಷ್ಟು ಬೆಲ್ಲನ ನೀರಲ್ಲಿ ಹಾಕಿದ್ದೀನಿ. ಸ್ಟವ್ ಹಚ್ತಿದ್ದೀನಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಇದು. ಗ್ಯಾಸ್ಟ್ರಿಕ್ ಇರೋರಿಗೆ ಎಲ್ಲರಿಗೂ ತುಂಬ ಒಳ್ಳೆಯದು. ಬೆಲ್ಲ ಕರಗ್ತಾ ಇದೆ. ತುಂಬ ಇಷ್ಟ ಆಗುತ್ತೆ ಮಕ್ಕಳಿಗೆ. ಮಕ್ಕಳಿಗೆ ಅಂತಲ್ಲ, ದೊಡ್ಡವ್ರಿಗೂ ಅಷ್ಟೇ. ತುಂಬ ಹೆಲ್ತಿಯಾಗಿರೋದು, ಆರೋಗ್ಯಕ್ಕೆ ಒಳ್ಳೆಯದು, ಗ್ಯಾಸ್ಟ್ರಿಕ್ ಇರೋರ್ಗೆ ಒಳ್ಳೆಯದು. ಮಕ್ಕಳು ತುಂಬ ಸ್ವೀಟಾಗಿರೋದ್ರಿಂದ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ.
ಇದೆ ಇವಾಗ ಚೆನ್ನಾಗಿ ಬೇಯಿಸ್ಕೋಬೇಕು ನೀಟಾಗಿ. ನೋಡಿ, ಇವಾಗ ಪಕ್ಕದಲ್ಲಿ ಇವಾಗ ಬೆಲ್ಲದ ಪಾಕ ರೆಡಿ ಆಗ್ತಾ ಇದೆ. ಇವಾಗ ನೀಟಾಗಿ ರೆಡಿ ಮಾಡ್ಕೊಳ್ಳಿ ಪಾಕ ಬರೋವರೆಗೂ. ಬೆಲ್ಲದಲ್ಲಿ ಇಷ್ಟಪಡೋರು ನೀವು ಬೆಲ್ಲದಲ್ಲಿ ಮಾಡ್ಕೋಬೋದು, ಇಲ್ಲ ಅಂತಂದರೆ ಸಕ್ಕರೆಲಾದರೂ ಮಾಡ್ಕೋಬೋದು. ನಿಮಗೆ ಯಾವುದು ಬೇಕೋ ಆಪ್ಷನಲ್ಲಿ ನೀವು ರೆಡಿ ಮಾಡ್ಕೋಬೋದು ಪಾಕನ.
ನೆಲ್ಲಿಕಾಯಿ ಇವಾಗ ಎಲ್ಲ ಬೆಂದಿದೆ. 5 ನಿಮಿಷ ಬೆಂದರೆ ಸಾಕಷ್ಟೆ. ತೀರಾ ಮೆತ್ತಗಾಗಬಾರ್ದು, ಸ್ವಲ್ಪ ಗಟ್ಟಿನೂ ಇರಬೇಕು, ಬೆಂದಂಗೂ ಇರಬೇಕು ಹಿಂಗೆ. ಇವಾಗ ನೋಡಿ, ಇದನ್ನು ಬಸ್ಕೊಂಡ್ಬಿಡ್ತೀನಿ ನೀರೆಲ್ಲ.
ಬಸಿತಾ ಇದ್ದೀನಿ ನೀರು. ಇವಾಗ ಇದು ಬಸಿದು ನೀಟಾಗಿ ನೀರು ಸ್ವಲ್ಪನೂ ಇರಬಾರ್ದು ಅಂತ ತೆಗಿಬೇಕು, ಯಾಕೆಂದರೆ ಪಾಕ ತೆಳುವಾಗ್ಬಿಡುತ್ತೆ. ನೀರೆಲ್ಲ ತೆಗೆದಿದ್ದೀನಿ. ಏನೋ ಗಮ್ಮಂತ ಸ್ಮೆಲ್ ಬರ್ತಾಯಿದೆ. ಇವಾಗ ಪಾಕ ರೆಡಿ ಆಗಬೇಕು. ನೋಡಿ, ಇವಾಗ ಪಾಕ ರೆಡಿ ಇದೆ. ಎತ್ತಿದಾಗ ನಾರು ಥರ ಬರಬೇಕು, ಆದರೆ ಪಾಕ ರೆಡಿ ಇದೆ ಅಂತ. ಇವಾಗೇನು ಅಂದರೆ ಸ್ಟವ್ ಆಫ್ ಮಾಡಿಬಿಟ್ಟು ಪಕ್ಕದಲ್ಲಿ ನಲ್ಲಿಕಾಯಿ ತಂದು ಇಟ್ಟಿದ್ದೀವಲ್ವಾ, ನಲ್ಲಿಕಾಯಿ ಬಿಸಿ ಆರಿರುತ್ತೆ. ಇವಾಗ ನೋಡಿ, ಎಲ್ಲ ಬಿಸಿ ಆರಿದೆ, ತಣ್ಣಗೆ ಬಿಸಿ ಆರಿದೆ ನೋಡಿ. ಬಿಸಿ ಆರಿರೋದಕ್ಕೆ ಪಾಕನ ಹಾಕಬೇಕು. ಕಲ್ಲಿರುತ್ತಲ್ಲ, ಅದಕ್ಕೆ ಸೋಸ್ಕೊಂಡಿದ್ದೀನಿ. ಯಾವುದೇ ಬೆಲ್ಲ ಆದ್ರೂ ಕಲ್ಲಿರುತ್ತೆ, ಸೋಸ್ಕೋಬೇಕು. ಏಲಕ್ಕಿ ಪುಡಿ ಬೇಕು ಅಂದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಇದು ಸ್ವಲ್ಪ ಒಂದು ಕುದಿಯೇ ಬರೆಸ್ಬೇಕು ಇದನ್ನು. ಇದರೆಲ್ಲ ನಲ್ಲಿಕಾಯಿ ಎಲ್ಲ ಸ್ವೀಟ್ ಕುಡಿಯುತ್ತೆ, ಕುಡಿದಾಗ ತುಂಬ ಚೆನ್ನಾಗಿರುತ್ತೆ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ಕೊತಾ ಇದ್ದೀನಿ. ಹುಳಿನ ಹೋಗಿ ಸ್ವೀಟ್ ಮಾಡ್ತಾಯಿದ್ದೀವಿ.
ನೋಡಿ, ಇವಾಗ ರೆಡಿಯಾಗಿದೆ ಇವಾಗ ನೆಲ್ಲಿಕಾಯಿ ಜುಂಕ. ಇವಾಗ ಇದನ್ನು ನೀವು ಒಂದು ದಿನ ಇಟ್ಟರು ಕೂಡ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಮನೆಯಲ್ಲೂ ಕೂಡ ಈ ರೆಸಿಪಿನ ಟ್ರೈ ಮಾಡಿ. Thank you so much. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲರಿಗೂ ಕೂಡ ಈ ವಿಡಿಯೋನ ನೋಡಿ.